ನಮಸ್ತೆ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಇಂಗ್ಲೀಷ್ ನೋಡೋಣ ಹೇಗಿರುತ್ತೆ ಅಂತ. Passenger ಅಂತ ಮೂವಿ ನೇಮು, ನೋಡೋಣ ಬನ್ನಿ.
ನೂರ ಇಪ್ಪತ್ತು ವರ್ಷ ನಿದ್ದೆ ಮಾಡಿ ಆ ಒಂದು ಭೂಮಿಗೆ ತಲುಪಬೇಕು. ಆ ಒಂದು ತಲುಪೋ ಸಮಯದಲ್ಲಿ ಆ ಒಂದು ಶಿಪ್ಮೆಂಟ್ ಅಲ್ಲಿ ಒಂದು ಸಮಸ್ಯೆ ಉಂಟಾಗುತ್ತೆ. ಆ ಸಮಸ್ಯೆಯಿಂದ ಒಬ್ಬ ಹುಡುಗ ಒಬ್ಬ ಹುಡುಗಿ ಇವರು ನಿದ್ದೆಯಿಂದ ಆಚೆಗೆ ಬರ್ತಾರೆ. ಅವರಿಬ್ರು ಸೇರಿ ಈ ಸಮಸ್ಯೆನ ಹೇಗೆ ಪರಿಹಾರ ಮಾಡಿದ್ರು, ಅವರಿಬ್ರು ಆ ಒಂದು ಹೊಸ ಗ್ರಹಕ್ಕೆ ಸೇರ್ಕೊಂಡ್ರ ಅನ್ನೋದೇ ಈ ಮೂವಿ. ಈ ಮೂವಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗ್ ಅಲ್ಲಿ the Starship ಅನ್ನ ತೋರಿಸ್ತಾರೆ. ಇದರ ಪ್ರಯಾಣ ಭೂಮಿಯಿಂದ the colony world of Home Street two ಗೆ ಪ್ರಯಾಣ ಸಾಗಿಸುತ್ತಿರುತ್ತೆ. ಈ ಪ್ರಯಾಣದಲ್ಲಿ ಇನ್ನೂರ ಐವತ್ತೆಂಟು ಜನ ಸಿಬ್ಬಂದಿ ವರ್ಗಕ್ಕೆ ಸೇರಿದವರು, ಐದು ಸಾವಿರ ಜನ ಪ್ಯಾಸೆಂಜರ್ಸ್ ಆ ಒಂದು ಶಿಪ್ಮೆಂಟ್ ಅಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ಆದ್ರೆ ಸ್ಪೇಸ್ ಅಲ್ಲಿ ಹೋಗುವಾಗ ಒಂದು ದೊಡ್ಡ ಕಲ್ಲು ಅನ್ನೋದು ಆ ಸ್ಪೇಸ್ ಶಿಪ್ಗೆ ಡ್ಯಾಶ್ ಹೊಡೆಯುತ್ತೆ. ಆದ್ರೂ ಆ ಸ್ಪೇಸ್ ಶಿಪ್ ಎಷ್ಟೇ ತೊಂದರೆಗಳು ಬಂದ್ರೂನು ಅದರಿಂದ ತಡ್ಕೊಳ್ಳೋ ಶಕ್ತಿಯಿಂದ ಅವರು ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಅದರಿಂದ ತಡ್ಕೊಂಡ್ರು ಆದ್ರೆ ಎಲ್ಲೋ ಒಂದ್ ಹತ್ರ ಲೋಪ ಅನ್ನೋದು ಇರುತ್ತೆ. ಆದ್ರೆ ಅಷ್ಟೊಂದು ದೊಡ್ಡ ಕಲ್ಲು ಅದಕ್ಕೆ ಡ್ಯಾಶ್ ಹೊಡೆಯೋದ್ರಿಂದ ಐದು ಸಾವಿರ ಜನ ಪ್ಯಾಸೆಂಜರ್ಸ್ ಪ್ರಯಾಣ ಮಾಡುತ್ತಿರುವ ಒಂದು ಶಿಪ್ಮೆಂಟ್ ಅಲ್ಲಿ ನೂರ ಇಪ್ಪತ್ತು ವರ್ಷಗಳು ಆದ ಮೇಲೆ ಆ ಒಂದು ಚೇಂಬರ್ಸ್ ಅನ್ನೋದು ಓಪನ್ ಆಗ್ಬೇಕಾಗಿತ್ತು. ಈ ಒಂದು ಡ್ಯಾಶ್ ಹೊಡೆದಿರುವ ಕಾರಣಕ್ಕೆ ಒಬ್ಬೇ ಒಬ್ಬನ ಚೇಂಬರ್ ಅನ್ನೋದು ಬೇಗ ಮೂವತ್ತು ವರ್ಷಗಳಲ್ಲೇ ಅದು ಓಪನ್ ಆಗೋಗ್ಬಿಟ್ಟಿರುತ್ತೆ. ಅದು ಓಪನ್ ಆಗುತ್ತೆ. ಅದು ಕಂಪ್ಯೂಟರ್ ಅಲ್ಲಿರುವ ಎ ಐ ಅವ್ರಿಗೆ, ಸರ್ ಧನ್ಯವಾದಗಳು, ನೀವು ಹೊಸ ಪ್ರಪಂಚದಕ್ಕೆ ಕಾಲಿಡಲು ಸಿದ್ಧವಾಗಿದ್ದೀರಾ, ಇಲ್ಲಿಗೆ ನಿಮಗೆ ಬೇಕಾಗಿರೋ ವಸ್ತು, ಬಟ್ಟೆ, ಎಂಜಾಯ್ ಮಾಡೋದಕ್ಕೆ ಮಾಲ್ಗಳು ಎಲ್ಲ ಈ ಒಂದು ಶಿಪ್ಮೆಂಟ್ ಅಲ್ಲಿ ಸಿಗುತ್ತೆ. ಈ ವಾಚ್ ನ ನೀವು ಭದ್ರವಾಗಿ ಇಟ್ಕೊಳ್ಳಿ, ಇದು ನಿಮಗೆ ಎಲ್ಲದಕ್ಕೂ ಆಕ್ಸೆಸ್ ಅನ್ನೋದು ಸಿಗುತ್ತೆ ಅಂತ ಹೇಳುತ್ತೆ. ಮತ್ತೆ ಅವನು ಅವನ ರೂಮ್ಗೆ ಬರ್ತಾನೆ. ಅವನು ಮೂವತ್ತು ವರ್ಷಗಳು ನಿದ್ದೆ ಹೋಗಿರೋದ್ರಿಂದ ಅವನಿಗೆ ತಲೆನೋವು ಅನ್ನೋದು ಜಾಸ್ತಿ ಇರುತ್ತೆ. ಅಲ್ಲಿಗೆ ಬಂದಿದ ಕೂಡಲೇ ಎ ಹೇಳುತ್ತೆ, ಸರ್ ನಿಮ್ಗೆ ಈ ಟಾನಿಕ್ ತಗೊಳ್ಳಿ, ನಿಮ್ಗೆ ತಲೆನೋವು ಅನ್ನೋದು ಕಡಿಮೆ ಆಗುತ್ತೆ, ಹಾಗೆ ನಿಮ್ಗೆ ಬಟ್ಟೆಗಳು ಬೇಕಂದ್ರೆ ಆ ಒಂದು ವಾಚ್ ನ ಯೂಸ್ ಮಾಡಿ ಅಂತ ಹೇಳಿ ಹೊರಟೋಗುತ್ತೆ. ಅವನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತೆ ಬಟ್ಟೆಗಳು ಹಾಕೊಂಡು ನನ್ನ ಜೊತೆ ಬಂದಿರುವ ಪ್ಯಾಸೆಂಜರ್ಸ್ ನ ಮಾತಾಡೋಣ ಅಂತ ಬರ್ತಾನೆ. ಅಲ್ಲಿ ಒಂದು ರೂಮ್ಗೆ ಬರೋದಷ್ಟಕ್ಕೆ ಅಲ್ಲಿ ಎ ಐ ಸರ್ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿಗೆ ಬಂದಿರೋದಕ್ಕೆ, ನಿಮ್ಗೆ ಈ ಒಂದು ಇಂಟ್ರೊಡಕ್ಷನ್ ಅನ್ನೋದು ಕೊಡುತ್ತೆ, ಭೂಮಿ ಮೇಲೆ ಹೇಗಿತ್ತು, ಹೀಗೆ ಹೊಸ ಪ್ರಪಂಚದಕ್ಕೆ ಹೋಗ್ತಾ ಇದೀವಿ ಅಂತ. ಆದ್ರೆ ಅವನು ಇಲ್ಲಿ ಯಾರು ಇಲ್ಲ ಅಂತ ಮಾತಾಡಕ್ ಹೋದಾಗ ನಾನು ಮಾತಾಡಿದ ಮೇಲೆ ನಿಮ್ಮ ಕ್ವಶನ್ಸ್ ನ ಕೇಳಿ ಅಂತ ಏ ಹೇಳುತ್ತೆ. ಆದ್ರೆ ಅವನಿಗೆ ಒಂದು ಕುತೂಹಲದಿಂದ ಯಾರನ್ನಾದ್ರೂ ನೋಡ್ಬೇಕು ಅನ್ನೋ ಆಸೆ ಒಳಗಡೆ ಹುಡ್ತಾ ಇರುತ್ತೆ. ಅಲ್ಲಿ ಯಾರು ಕಾಣಲ್ಲ. ಅದ್ ಮತ್ತೆ ಆಚೆಗೆ ಬರೋದಷ್ಟಿಗೆ ಅಲ್ಲಿ ಯಾರು ಕಾಣ್ದಿದ್ದಾಗ ಮೇಲೆ ಹೋಗ್ತಾನೆ. ಎಲ್ಲ ಒಂದು ರೂಮ್ಗಳನ್ನೋದು ಸುತ್ತಾಡೋದಕ್ಕೆ ನೋಡ್ತಾನೆ. ಅಲ್ಲಿ ಯಾವ ಒಬ್ಬ ಮನುಷ್ಯ ಜೀವಿನೂ ಅಲ್ಲಿ ಅವನಿಗೆ ಕಾಣೋದಿಲ್ಲ. ಅವನೊಬ್ಬನೇ ನಿದ್ದೆಯಿಂದ ಎದ್ದೇಳವನ ಅನ್ನೋ ಒಂದು ಕ್ವಶನ್ ಮಾರ್ಕ್ ಅವನ ಮೈಂಡ್ ಅಲ್ಲಿ ತಿರುಗ್ತಾ ಇರುತ್ತೆ. ಅಲ್ಲಿ ಒಂದು ಎ ಹತ್ರ ಹೋಗ್ಬಿಟ್ಟು, ನಾನು ಅರ್ಜೆಂಟ್ ಆಗಿ ಯಾರೋ ಒಬ್ಬನ ಇವಾಗ ಮಾತಾಡ್ಲೇಬೇಕು, ಯಾರಾದ್ರೂ ಒಂದು ನಂಬರ್ ಹೇಳು ಅಂತ ಕೇಳಿದಾಗ ಶಿಪ್ ಮ್ಯಾನೇಜರ್ ರೂಮ್ ನಂಬರ್ ಅನ್ನ ಹೇಳುತ್ತೆ. ಅಲ್ಲಿ ಹೋಗೋದಷ್ಟೇ ಅವನು ಇರಲ್ಲ.
ಮತ್ತೆ ಅದರ ಹತ್ರಕ್ಕೆ ವಾಪಸ್ ಬಂದು ಇಲ್ಲಿ ಇನ್ಚಾರ್ಜ್ ಯಾರು ಶಿಪ್ಮೆಂಟ್ಗೆ ಅಂತ ಕೇಳಿದಾಗ ಕ್ಯಾಪ್ಟನ್ ನ ಮಾತಾಡ್ಬೇಕು ನಾನು, ಕಂಟ್ರೋಲ್ ರೂಮ್ ಎಲ್ಲಿರೋದು ಅಂತ ಕೇಳಿದಾಗ ಆ ರೂಮ್ ನಂಬರ್ ನ ಹೇಳುತ್ತೆ. ಆ ಕ್ಯಾಪ್ಟನ್ ನ ಮಾತಾಡೋದಕ್ಕೆ ಜಿಮ್ ಹೋಗ್ತಾನೆ. ಕ್ಯಾಪ್ಟನ್ ರೂಮ್ ನ ಬಲವಾದ ಒಂದು ಸೆಕ್ಯೂರಿಟಿ ಲಾಕ್ ಇಂದ ಲಾಕ್ ಮಾಡಿರ್ತಾರೆ. ಅದ್ರಿಗೆ ಪ್ಯಾಸೆಂಜರ್ಸ್ ಗೆ ಒಳಗಡೆ ಎಂಟ್ರಿ ಇಲ್ದಿದ್ದಂಗೆ ಅದನ್ನ ಲಾಕ್ ಮಾಡಿರ್ತಾರೆ. ಆದ್ರೆ ಒಳಗಡೆ ನೋಡ್ತಾನೆ, ಯಾರು ಅದನ್ನ ಕಂಟ್ರೋಲ್ ಮಾಡ್ತಿರಲ್ಲ. ಮತ್ತೊಂದು ಇನ್ನೊಂದು ರೂಮ್ಗೆ ಬರ್ತಾನೆ. ಆ ರೂಮ್ ಅಲ್ಲಿ ಆ ಒಂದು ಎ ಐ ನೀವು ಇಲ್ಲಿಂದ ಇಲ್ಲಿಗೆ ಪ್ರಯಾಣ ಮಾಡ್ತಿದ್ದೀರಾ, ಎಲ್ಲ ನಕ್ಷತ್ರಗಳನ್ನ ಎಲ್ಲ ವಿಜುವಲ್ಸ್ ನ ತೋರ್ಸುತ್ತೆ. ಆದ್ರೆ ನಾನು ಎಲ್ಲಿದ್ದೀನಿ, ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕೇಳಿದಾಗ ಅದು ಹೇಳುತ್ತೆ, ನಾವು ಭೂಮಿಯಿಂದ ಈ ಒಂದು ಹೋಮ್ ಸ್ಟೀಡ್ ಅನ್ನೋ ಒಂದು ಗ್ರಹಕ್ಕೆ ಹೋಗ್ತಾ ಇದೀವಿ, ಇನ್ನ ನಾವು ತೊಂಬತ್ತು ವರ್ಷಗಳನ್ನೋದು ಪ್ರಯಾಣ ಮಾಡ್ಬೇಕು, ನಾವು ಟೋಟಲ್ ಆಗಿ ನೂರ ಇಪ್ಪತ್ತು ವರ್ಷಗಳ ಪ್ರಯಾಣ ಅನ್ನೋದು ಹಮ್ಮಿಕೊಂಡಿದೀವಿ ಅಂತ ಕೇಳಿದಾಗ ಕೆಳಗಡೆ ಮತ್ತೆ ಆ ರೋಬೋಟ್ ಹತ್ರ ಬಂದ್ಬಿಟ್ಟು ನಾನು ಭೂಮಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನನಗೆ ಯಾವ್ದಾದ್ರು ಹೆಲ್ಪ್ ಲೈನ್ ಇದ್ರೆ ತೋರ್ಸಂದಾಗ ಅವನಿಗೆ ಆಕ್ಸೆಸ್ ಅನ್ನೋದು ಕೊಡುತ್ತೆ.
ನಿಜವಾಗ್ಲೂ ಸಾಧ್ಯನಾ ಇದೆಲ್ಲ?
ಜಾಸ್ತಿ ನಂಬರ್ಸ್ ಬಂದಾಗ ಒಂದು ನಂಬರ್ನ ಸೆಲೆಕ್ಟ್ ಮಾಡಿ ಅವನ ಬಾಧೆ ಅನ್ನೋದು ಹೇಳ್ಕೊಂತಾನೆ. ನೂರ ಇಪ್ಪತ್ತು ವರ್ಷಗಳನ್ನೋದು ಪ್ರಯಾಣ ಮಾಡ್ಬೇಕು, ಆದ್ರೆ ಇಲ್ಲಿ ಒಂದು ಸಮಸ್ಯೆಯಿಂದ ನಾನು ಮೂವತ್ತು ವರ್ಷಗಳು ಅಷ್ಟೇ ಆಗಿರೋದು, ಅಷ್ಟರಲ್ಲಿ ನಾನು ನಿದ್ದೆ ಬೀಳ್ಬಿಟ್ಟಿದ್ನಿ, ಇನ್ನ ತೊಂಬತ್ತು ವರ್ಷಗಳು ನಾನು ಪ್ರಯಾಣ ಮಾಡ್ಬೇಕು, ಇದಕ್ಕೆ ಪರಿಹಾರ ಕೊಡಿ ಅಂತ ಇಮೇಲ್ ನ ಸೆಂಡ್ ಮಾಡ್ತಾನೆ. ಆ ಇಮೇಲ್ ಹತ್ತೊಂಬತ್ತು ವರ್ಷಗಳಾದ್ಮೇಲೆ ಭೂಮಿಗೆ ತಲುಪುತ್ತೆ. ಮತ್ತೆ ಅದು ಬರೋದಷ್ಟಕ್ಕೆ ಮೂವತ್ತಾರು ವರ್ಷ, ಟೋಟಲ್ ಐವತ್ತೈದು ವರ್ಷಗಳನ್ನೋದು ಆ ಇಮೇಲ್ ನಿನಗೆ ರಿಪ್ಲೈ ಬರೋದಷ್ಟಕ್ಕೆ ಆಗುತ್ತೆ ಅಂತ ಎ ಐ ತೋರಿಸುತ್ತೆ. ಅಪ್ಸೆಟ್ ಆಗಿ ಬರೋವಾಗ ಒಬ್ಬ ವ್ಯಕ್ತಿನ ಬಾರಲ್ಲಿ ನೋಡ್ತಾನೆ. ಅವನ್ನ ನೋಡ್ಬಿಟ್ಟು, ಅಮ್ಮ ನೀನಾದ್ರೂ ಇದೀಯಾ, ನಾನು ಒಬ್ನೇ ನಿದ್ದೆಯಿಂದ ಎದ್ದೇಳಿದೀನಿ ಅಂತ ಅನ್ಕೊಂತ ಇದ್ದೀನಿ, ನಿನ್ನ ಹೆಸರೇನು ಅಂತ ಕೇಳುವಾಗ ಅವನು ಸರ್ ನಿಮ್ಗೆ ಏನಾದ್ರು ಹೆಲ್ಪ್ ಬೇಕಾಗಿತ್ತ ಅಂತ ನೋಡ್ತಾನೆ. ಆದ್ರೆ ಅವನಿಗೆ ಡೌಟ್ ಬಂದು ನೋಡಿದಾಗ ಅವನು ಒಬ್ಬ ವ್ಯಕ್ತಿ ಆಗಿರಲ್ಲ, ಅದೊಂದು ರೋಬೋಟ್ ಆಗಿರುತ್ತೆ. ಆದ್ರೆ ಅಲ್ಲಿರೋ ಒಂದು ಡ್ರಿಂಕ್ ನ ಕುಡ್ದು ಅವನು ಅವನ ಬಾಧೆನ ಹೇಳ್ಕೊಂತಾನೆ. ಇನ್ನ ತೊಂಬತ್ತು ವರ್ಷಗಳನ್ನೋದು ನಾವು ಬದುಕಿರ್ತೀವ ಈ ಶಿಪ್ಮೆಂಟ್ ಅಲ್ಲಿಗೆ ಹೋಗೋದಷ್ಟಕ್ಕೆ ಅಂತ ಕೇಳ್ತಾನೆ. ಆದ್ರೆ ಆ ರೋಬೋಟ್ ನಾನ್ ಬದುಕಿರ್ತೀನಿ, ನೀವು ಸತ್ತೋಗ್ಬಿಟ್ಟಿರ್ತೀರಾ ಅಂತ ಹೇಳುತ್ತೆ. ರಾತ್ರಿ ರೆಸ್ಟ್ ತಗೊಂತಾನೆ. ಟಿಫನ್ ಮಾಡೋದಕ್ಕೆ ಟಿಫನ್ ಏರಿಯಾಗೆ ಬರ್ತಾನೆ. ಅಲ್ಲಿ ಇವನ Passenger ಟಿಕೆಟ್ ಅನ್ನೋದು ನಾರ್ಮಲ್ ಟಿಕೆಟ್ ಆಗಿ ಬುಕ್ ಮಾಡ್ಕೊಂಡಿರ್ತಾನೆ. ಅಲ್ಲಿರೋ ಒಂದು ಕಾಫೀಸ್ ನ ವೆರೈಟೀಸ್ ನ ಟೇಸ್ಟ್ ಮಾಡೋದಕ್ಕೂ ಆಗಲ್ಲ. ಅವ್ನು ಕಟ್ಕೊಂಡಿರೋ ವಾಚ್ ಇಂದಾನೆ ಅವನಿಗೆ ಟಿಕೆಟ್ ಅನ್ನೋದು ಬುಕ್ ಆಗಿರೋದು ಎಲ್ಲ ತೋರಿಸ್ತಾ ಇರುತ್ತೆ. ನಾರ್ಮಲ್ ಕಾಫಿ, ನಾರ್ಮಲ್ ಫುಡ್ ನ ಮಾತ್ರ ಅವನಿಗೆ ಆಕ್ಸೆಸ್ ಅನ್ನೋದು ಕೊಡ್ತಾ ಇರುತ್ತೆ. ಆ ಒಂದು ಎ ಐ ಕಾಫಿನ ಕುಡ್ಬಿಟ್ಟು ಅವನು ಆಲೋಚನೆ ಮಾಡ್ತಾನೆ, ಆ ಒಂದು ಚೇಂಬರ್ ಅಲ್ಲಿ ಏನೋ ಒಂದು ಸಮಸ್ಯೆಯಿಂದ ನಾನು ಆಚೆ ಬಂದಿದ್ನಿ ಅಂತ ಹೇಳ್ಬಿಟ್ಟು ಅವನ ಬುಕ್ಸ್ ನ ಎತ್ಕೊಂಡು ಅಲ್ಲಿಗೆ ಹೋಗ್ತಾನೆ. ಆ ಬುಕ್ಸ್ ಅಲ್ಲಿ ಆ ಚೇಂಬರ್ ನ ಹೇಗೆ ರಿಪೇರ್ ಮಾಡ್ಬೇಕು ಅನ್ನೋದು ಇರುತ್ತೆ. ಬೈ the way ಅವನು ಒಬ್ಬ ಮೆಕ್ಯಾನಿಕ್ ಆಗಿ ಆ ಒಂದು ಶಿಪ್ಮೆಂಟ್ ನಲ್ಲಿ ಬಂದಿರ್ತಾನೆ. ಆ ಬುಕ್ ಅಲ್ಲಿ ಇರೋದನ್ನ ನೋಡಿ ಆ ಚೇಂಬರ್ ನ ರೆಡಿ ಮಾಡ್ತಾನೆ. ಅದು ಲೈಟ್ಗಳು ಅಂಟೋದಷ್ಟಿಗೆ ಅವನು ಹೋಗಿ ನಿದ್ದೆ ಮಾಡ್ತಾನೆ, ನನ್ನ ತೊಂಬತ್ತು ವರ್ಷಗಳು ನಿದ್ದೆಗೆ ಹೋಗ್ತೀನಿ ಅಂತ. ಆದ್ರೆ ಆ ಒಂದು ಚೇಂಬರ್ ಅನ್ನೋದು ಜಸ್ಟ್ ಆನ್ ಆಗಿರುತ್ತೆ ಅಷ್ಟೇ. ಆ ಒಂದು ಇಂಜೆಕ್ಷನ್ಸ್ ನ ಕೊಟ್ಟು ನೂರ ಇಪ್ಪತ್ತು ವರ್ಷಗಳು ನಿದ್ದೆ ಹೋಗೋದಕ್ಕೆ ಮಾಡಿರಲ್ಲ. ಆ ಒಂದು ಕೋಪದಿಂದ ಅವನು ಹೋಗಿ ಆ ಕ್ಯಾಪ್ಟನ್ ರೂಮ್ ನ ಹೊಡಿತಾ ಇರ್ತಾನೆ. ಹಾಗೆ ತಿಂಗಳಾನ್ಗಟ್ಲೆ ಮಾಡಿ ಮಾಡಿ ಅವನಿಗೆ ಸುಸ್ತಾಗಿ ಹೋಗ್ಬಿಟ್ಟಿರುತ್ತೆ. ಪಕ್ಕದಲ್ಲಿರೋ ಒಂದು ವಸ್ತುಗಳು ಆಕ್ಸೆಸ್ ಮಾಡೋ ಒಂದು ಮಿಷನ್ಸ್ ನ ಎಲ್ಲ ನಾಶ ಮಾಡ್ಬಿಟ್ಟಿರ್ತಾನೆ. ಆ ಒಂದು ವೆಲ್ಡಿಂಗ್ ಮಾಡಿ ಅದನ್ನ ಹೇಗಾದ್ರೂ ಸರಿ ಓಪನ್ ಮಾಡ್ಬೇಕು ಅಂತ ನೋಡ್ತಾ ಇರ್ತಾನೆ. ಮತ್ತೆ ಅವನ್ಗೆ ಒಂದು ದಿನ ಆ ಮಿಷಿನ್ಸ್ ಅನ್ನೋದು ವರ್ಕ್ ಆಗ್ತಿರಲ್ಲ, ಏನೋ ಒಂದು ಸಮಸ್ಯೆ ಉಂಟಾಗಿರುತ್ತೆ. ಆದ್ರೆ ಅದನ್ನ ಕ್ಯಾಶುಯಲ್ ಆಗಿ ತಗೊಂಡು ಅವನು ಯಾವಾಗ್ಲೂ ಡೈಲಿ ರೊಟೀನ್ ಆಗಿ ಡ್ರಿಂಕ್ ನ ಕುಡಿಯೋದಕ್ಕೆ ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದು ಆ ರೋಬೋಟ್ ಹತ್ರ ಕಲಿಬೇಕು ಅಂತ ಆವಾಗ ಅವನ ಆಲೋಚನೆಯಿಂದ ಬೇರೆ ಒಂದು ನಾರ್ಮಲ್ ಪೀಪಲ್ ಆಗ್ತೀರಾ ಬೇರೆ ಒಂದು ಪೀಪಲ್ಸ್ ಹೈ ಕ್ಲಾಸ್ ಲೆವೆಲ್ ಇರೋ ಒಂದು ರೂಮ್ಗಳನ್ನ ಓಪನ್ ಮಾಡಿ ಅವನು ಹ್ಯಾಪಿಯಾಗಿ ಜೀವನವನ್ನ ಸಾಗಿಸ್ತಾ ಇರ್ತಾನೆ. ಆ ಒಂದು ಹೊಸದಲ್ಲಿದ್ದಾಗ ಎಲ್ಲ ಅವನ್ನ ಟೇಸ್ಟ್ ಮಾಡ್ತಾನೆ. ಅಲ್ಲಿರೋ ಒಂದು ಡ್ಯಾನ್ಸ್ ಇರ್ಬೋದು, ಒಂದು ಗೇಮ್ಸ್ ಇರ್ಬೋದು, ಒಂದು ಡ್ರಿಂಕಿಂಗ್ ಆಫೀಸ್ ಅನ್ನೋದು, ಒಂದು ಮೂವಿ ನೋಡೋದಕ್ಕೂ ಎಲ್ಲ ನೋಡಿ ಮತ್ತೆ ಅವನು ಸ್ವಲ್ಪ ದಿನ ಆದ್ಮೇಲೆ ಬೋರ್ ಹೊಡೆದಾಗ್ಬಿಟ್ಟಿರುತ್ತೆ. ಅವ್ನ್ ಹಂಗೆ ಮಾಡ್ತಾ ಮಾಡ್ತಾ ಅದನ್ನ ಬೋರ್ ಹೊಡೆದ್ಬಿಟ್ಟು ಸುಮ್ನೆ ಕುಡಿಯೋದು, ಜೀವನ ನಡ್ಸೋದು, ಅಲ್ಲಿರೋ ಒಂದು ನಾರ್ಮಲ್ ಪೀಪಲ್ಗೆ ಬರೋ ಒಂದು ಫುಡ್ ನ ತಿಂದು ಹೆಂಗಂದ್ರೆ ಹಂಗ್ ಮಲ್ಕೊಂಡಿರೋದು, ಆ ಕೆಲ್ಸವನ್ನ ಮಾಡ್ತಾ ಇರ್ತಾನೆ. ಬೈ the way ಅವ್ನು ಹೇಳ್ಬೇಕಂದ್ರೆ ಅವನು ಬಟ್ಟೆನ ಹಾಕೊಂಡಿದ್ದಂಗೆ ಒಂದು ವಾರಗಳಷ್ಟು ತಿರುಗ್ತಾ ಇರ್ತಾನೆ. ಅವನ್ಗೆ ಕೋಪ ಬಂದು ಒಂದು ಬಾಟಲ್ನ ಬಿಸಾಕ್ತಾನೆ. ಆ ಒಂದು ಸಮಯದಲ್ಲಿ ಒಂದು ಹೊಸ ರೂಮ್ ಅನ್ನೋದು ನೋಡ್ತಾನೆ. ಆ ಒಂದು ರೂಮ್ಗೆ ಹೋದಾಗ ಸ್ಪೇಸ್ ಶೂಟ್ ಅನ್ನೋದು ಅಲ್ಲಿರುತ್ತೆ. ಆ ಒಂದು ಸೂಟ್ ನ ಹಾಕೊಂಡು ಆಚೆಗಡೆ ಇರೋ ಒಂದು ನಕ್ಷತ್ರಗಳನ್ನ, ಆ ಒಂದು ವಿಜುವಲ್ಸ್ ನೋಡ್ಬೋದು ಅಂತ ತಿಳ್ಕೊಂಡು ಆ ಒಂದು ಬಟನ್ ನ ಆನ್ ಮಾಡಿ ಆಚೆ ಕಡೆ ಇರೋ ಒಂದು ಪ್ರಕೃತಿನ, ನೈಸರ್ಗಿಕವಾದ ಒಂದು ಸ್ಟಾರ್ಸ್ ನ ನೋಡೋದಕ್ಕೆ ಹೋಗ್ತಾನೆ. ಆ ಒಂದು ಪ್ಲಗ್ ಅನ್ನೋದು ಅವನಿಗೆ ಆಟೋಮೆಟಿಕ್ ಆಗಿ ಎಲ್ಲ ಹಿಂದೆನೆ ಸೆಟ್ ಆಗುತ್ತೆ. ಅವನು ಅಲ್ಲಿರೋ ಒಂದು ವಿಜುವಲ್ಸ್ ವಂಡರ್ ನ ಹ್ಯಾಪಿಯಾಗಿ ಅದನ್ನ ಅನುಭವ ಮಾಡ್ತಾನೆ. ಅಲ್ಲಿರೋ ಒಂದು ನಕ್ಷತ್ರ ಮಂಡಲವನ್ನ ಅವನು ನೋಡಿ ಆಹಾ ಅಂತ ನೋಡಿ ಆಚೆಗೆ ಬರ್ತಾನೆ. ಆಚೆಗೆ ಬಂದಿದ್ದೆ, ನಾನ್ ಇಲ್ಲಿಂದ ಬಿದ್ದು ಸತ್ತೋಗ್ಬೋದಲ್ಲ, ನಾನೊಬ್ನೇ ಇಲ್ಲಿದ್ದೆ ಏನ್ ಪ್ರಯೋಜನ ಅಂತ ಹೋಗಿ ಆ ಬಟನ್ ಆನ್ ಮಾಡೋದಕ್ಕೆ ಆ ಡೋರ್ ನ ಓಪನ್ ಮಾಡಿ ಸತ್ತೋಗೋಣ ಅಂತ ಸಿದ್ಧ ಆಗಿ ಅಲ್ಲಿಗೆ ಹೋಗ್ತಾನೆ. ಆದ್ರೆ ಅವನು ಭಯದಿಂದ ಆಚೆಗಡೆ ಬಂದ್ಬಿಟ್ಟು ಕುತ್ಕೊಂಡು ಅಳ್ತಾ ಇರ್ತಾನೆ. ನನ್ನ ಜೀವನ ಇಷ್ಟೇನಾ, ಈ ಒಂದು ಶಿಪ್ಮೆಂಟ್ ಅಲ್ಲಿ ಎಲ್ಲ ಮುಗಿಸ್ಬೇಕಂತ ನೋಡ್ಕೊಂಡು ಆಚೆಗಡೆ ಬರ್ತಿರುವಾಗ ಒಂದು ಹುಡುಗಿನ ನೋಡ್ತಾನೆ. ಅಲ್ಲಿ ಆ ಹುಡುಗಿ ಹೆಸರನ್ನ ನೋಡ್ಕೊಂಡು ಆ ಒಂದು ಹುಡುಗಿ ಎಲ್ಲಾ ವಿಷಯಗಳನ್ನ ತಿಳ್ಕೊಂತಾನೆ. ಊಟ ಮಾಡೋದು ಎಲ್ಲ ಆ ಒಂದು ಹುಡುಗಿ ಪಕ್ಕದಲ್ಲೇ ಕುತ್ಕೊಂಡು ನೋಡ್ತಾ ಇರ್ತಾನೆ. ಆ ಹುಡುಗಿ ಹೆಸರು ಅರೋರಾ ಅಂತ. ಆ ಅರೋರಾನ ಹೇಗಾದ್ರೂ ಸರಿ ಹೆಬ್ಬೆಳ್ಸ್ಬಿಡೋಣ, ಅವನಿಗೆ ಹೆಂಗಿದ್ರು ಅವನ ಹತ್ರ ಬುಕ್ ಇತ್ತು, ಆ ಬುಕ್ ಇಂದ ಅವ್ನ್ ನಿದ್ದೆ ಮಾಡೋರ್ನ ಹೆಬ್ಬೆಳ್ಸ್ಬಿಡೋಗಿತ್ತು ಒಂದು ಅಡ್ಜಸ್ಟ್ಮೆಂಟ್ ಇಂದ. ಅದನ್ನ ಹೋಗಿ ಆ ರೋಬೋಟ್ಗೆ ಹೇಳ್ತಾನೆ. ಆ ರೋಬೋಟ್ ಇದು ತಪ್ಪು ಅಂತ ಹೇಳಿದ್ರು ಅವ್ನ್ ಎಷ್ಟು ಕಂಟ್ರೋಲ್ ಮಾಡ್ಕೊಂತಾನೆ, ಎಷ್ಟು ತಿಂಗಳಾಗುತ್ತೆ. ಮತ್ತೆ ಆ ತಿಂಗಳಾದ್ಮೇಲೆ ಸರಿ ನಾನ್ ಹೆಂಗ ಸರಿ ಆ ಹುಡ್ಗಿನ ಹೆಬ್ಬೆಳ್ಸ್ಬಿಡ್ತೀನಿ ಅಂತ ಬಂದ್ಬಿಟ್ಟು ಆ ಒಂದು ಬುಕ್ ನ ನೋಡ್ಕೊಂಡು ಅವನು ಆ ಅಡ್ಜಸ್ಟ್ಮೆಂಟ್ ನ ಓಪನ್ ಮಾಡ್ಬಿಡ್ತಾನೆ. ಆ ಓಪನ್ ಮಾಡೋದ್ರಿಂದ ಅಡ್ಜಸ್ಟ್ಮೆಂಟ್ ಇಂದ ಆ ಹುಡ್ಗಿ ಸ್ಲೀಪಿಂಗ್ ಮಾಡೋ ಒಂದು ಸ್ಥಿರದಿಂದ ಆ ಹುಡ್ಗಿ ಆಚೆಗ್ ಬಂದ್ಬಿಡ್ತಾಳೆ. ಮತ್ತೆ ಇದು ಭಯಭೀತಗೊಂಡು ಆಚೆಗಡೆ ಬಂದ್ಬಿಟ್ಟು ಬುಕ್ ನ ಎತ್ತಿಕ್ಬಿಟ್ಟು ಮತ್ತೆ ಬರ್ತಾನೆ. ಹಾಯ್, ನನ್ನ ಹೆಸರು ಜಿಮ್ ಅಂತ, ಪರಿಚಯ ಮಾಡ್ಕೊಂತಾನೆ. ಆ ಹುಡ್ಗಿ ನನ್ನ ಹೆಸರು ಅರೋರಾ, ನಾವಿಬ್ರೇನೆ ಎದ್ದೇಳಿರೋದು, ಇನ್ನ ಬೇರೆಯವ್ರು ಎದ್ದೇಳಿದ್ರ ಅಂತ ಕೇಳಿದಾಗ ಜಿಮ್ ಹೇಳ್ತಾನೆ, ನಾವ್ ಇನ್ನ ತೊಂಬತ್ತು ವರ್ಷಗಳನ್ನೋದು ಪ್ರಯಾಣ ಮಾಡ್ಬೇಕಾಗಿತ್ತು, ಆದ್ರೆ ನಾವು ಮೊದ್ಲೇ ಒಂದು ಸಮಸ್ಯೆಯಿಂದ ಎದ್ದೇಳ್ಬಿಟ್ಟಿದೀವಿ ಅಂತ ಕ್ಯಾಪ್ಟನ್ ರೂಮ್ ನ ಎಲ್ಲ ತೋರಿಸ್ತಾನೆ. ಆದ್ರೆ ಆ ಹುಡ್ಗಿ ಭಯಭೀತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು, ಇಲ್ಲ ನಾವು ನಿದ್ದೆ ಹೋಗ್ಬೇಕು, ತೊಂಬತ್ತು ವರ್ಷಗಳು ಆಗ್ದಿದ್ರೆ ನಾವು ಬಿಡ್ತೀವಿ ಅಂತ ಭಯಭೀತಗೊಂಡು ಅಲ್ಲಿಗೆ ಹೋಗ್ತಾಳೆ. ಆದ್ರೆ ನಾನು ಒಂದು ವರ್ಷದಿಂದ ಇಲ್ಲಿ ಪ್ರಯಾಣ ಮಾಡ್ತಿದ್ದೀನಿ, ಒಂದು ವರ್ಷದಿಂದ ಈ ಒಂದು ನಿದ್ದೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದೀನಿ, ನಾನಿನ್ನ ಅದನ್ನ ಸಾಧಿಸ್ಲಿಲ್ಲ ಅಂತ ಹೇಳಿ ಅವಳು ನಿದ್ದೆ ಹೋಗೋದಕ್ಕೆ ಒಂದು ರೂಮ್ಗೆ ಕಳಿಸ್ತಾನೆ ಅವನು. ಆದ್ರೆ ಆ ರೋಬೋಟ್ ಹತ್ರ ಬಂದ್ಬಿಟ್ಟು, ಈ ವಿಷಯ ನೀನು ಆ ಹುಡ್ಗಿಗೆ ಹೇಳ್ಬೇಡ, ನಾನೇ ಬೆಳ್ಸಿದೀನಿ ಅಂತ ಆ ರೋಬೋಟ್ಗೆ ಹೇಳ್ತಾನೆ. ಮತ್ತೆ ಮಾರ್ನಿಂಗ್ ಆಗುತ್ತೆ. ಆ ಹುಡ್ಗಿ ನಾರ್ಮಲ್ ಆಗಿ ಬಂದು ಆ ರೋಬೋಟ್ ನ ಕೇಳುತ್ತೆ, ಈ ಒಂದು ಸ್ಲೀಪಿಂಗ್ ಚೇಂಬರ್ ಅಲ್ಲಿ ಒಂದು ಸಮಸ್ಯೆ ಉಂಟಾಗಿದೆ ಅಂತ ಕೇಳಿದಾಗ ಇದಕ್ಕೆ ಚಾನ್ಸೇ ಇಲ್ಲ ಅಂತ ರೋಬೋಟ್ ಹೇಳಿದಾಗ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಆ ರೋಬೋಟ್ ಎರರ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ ಆ ಸಮಯದಲ್ಲಿ. ಆದ್ರೆ ಅಲ್ಲಿಗೆ ಹೋದಾಗ ಅವನು ನಾರ್ಮಲ್ ಫುಡ್ ನ ತಿಂತಾ ಇರ್ತಾನೆ. ಆದ್ರೆ ಆ ಹುಡುಗಿ ಎಲ್ಲಾ ವಸ್ತುಗಳನ್ನೋದು ಎಲ್ಲ ಒಂದು ಟೇಸ್ಟಿಕರ ಊಟನ ತಿಂತಾ ಇರ್ತಾಳೆ. ಅವಾಗ ಹೇಳ್ತಾನೆ ಅವನು, ನಾನು ನಾರ್ಮಲ್ ಟಿಕೆಟ್ ನ ಬುಕ್ ಮಾಡ್ಕೊಂಡಿರೋದು, ನನಗೆ ಅದು ಆಕ್ಸೆಸ್ ಇಲ್ಲ ಅಂತ ಕೇಳಿದಾಗ ಆ ಹುಡುಗಿ ಅವನಿಗೂ ಆ ರುಚಿಕರವಾದ ಊಟನ ತಂದು ಕೊಡ್ತಾಳೆ. ಒಂದು ವರ್ಷದಿಂದ ನೀನು ಇದೇ ಊಟನ ತಿಂತಾ ಇದೀಯ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾನೆ. ಅರೋರಾ ಜಿಮ್ಗೆ ಹೇಳ್ತಾಳೆ, ಮತ್ತೆ ನಾವು ಆ ಒಂದು ಚೇಂಬರ್ಗೆ ನಿದ್ದೆ ಹೋಗೋದಕ್ಕೆ ಹೋಗೋಣ, ಪ್ರಯತ್ನ ಮಾಡೋಣ ಅಂತ ಬಂದು ಅಲ್ಲಿರೋ ಒಂದು ಇಂಜೆಕ್ಷನ್ಸ್ ನ ಸಿಸ್ಟಮ್ ಅಲ್ಲಿರೋ ಇನ್ಫಾರ್ಮೇಶನ್ಸ್ ನೆಲ್ಲ ಕಲೆಕ್ಟ್ ಮಾಡ್ತಾಳೆ. ಮತ್ತೆ ಲಾಸ್ಟ್ಗೆ ಬಂದ್ಬಿಟ್ಟು ಆ ಕ್ಯಾಪ್ಟನ್ ರೂಮ್ ನ ಹೊಡೆಯೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಅವಳಿಗೂ ಗೊತ್ತಾಗ್ಬಿಡುತ್ತೆ ನಾವು ಮತ್ತೆ ನಿದ್ದೆ ಹೋಗಲು ಸಾಧ್ಯ ಇಲ್ಲ ಅಂತ. ಮತ್ತೆ ಅವನು ರಾತ್ರಿ ಗಮನಿಸ್ತಾನೆ, ಆ ರೋಬೋಟ್ಗಳು ಬಂದ್ಬಿಟ್ಟು ಗೋಡೆಗೆ ಕುತ್ಕೊಂತ ಇರ್ತವೆ ಎರರಿಂದ. ಅವನು ಮತ್ತೆ ಲೈಟ್ ಆಗಿ ತಗೊಂಡು ಇರ್ತಾನೆ. ಮತ್ತೆ ರಾತ್ರಿಗೆ ಅರೋರಾ ಆ ರೋಬೋಟ್ಗೆ ಹೇಳ್ತಾ ಇರ್ತಾಳೆ, ಆ ಒಂದು ಬುಕ್ಸ್ ನ ಬರೀತಾ ಇರ್ತಾಳೆ. ಯಾಕಂದ್ರೆ ಆ ಹುಡ್ಗಿ ಬಂದು ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಅದಕ್ಕೆ ಆ ಒಂದು ವಿಷಯನೆಲ್ಲ ಒಂದು ಬುಕ್ ಆಗಿ ಮಾಡ್ಬೇಕು, ಒಂದು ಬುಕ್ ನ ಬರಿಬೇಕು ಅಂತ ಅಲ್ಲಿರೋ ವಿಷಯಗಳನ್ನ, ಅಲ್ಲಿ ಮಾಡ್ತಾ ಇರೋ ಒಂದು ಕೆಲ್ಸಗಳನ್ನ ಎಲ್ಲ ಒಂದು ಬುಕ್ ಆಗಿ ತಯಾರ್ ಮಾಡಿ ಬರೀತಾ ಇರ್ತಾಳೆ. ಮತ್ತೆ ಅವನ ಹತ್ರ ಬಂದ್ಬಿಟ್ಟು, ಸರಿ ನಿನ್ನ ವಿಷಯ ಕತೆ ಹೇಳು, ನೀನ್ ಏನ್ ಮಾಡ್ತಿದ್ದೆ ಅಂತ ಕೇಳಿದಾಗ ಯಾಕೆ ಅಂತ ಕೇಳ್ತಾನೆ. ಆವಾಗ ನಾನು ಜರ್ನಲಿಸ್ಟ್ ಅದಕ್ಕೆ ಅಂತ ಹೇಳಿದಾಗ ಅವನು ಹೇಳ್ತಾನೆ, ನಾನೊಂದು ಮೆಕ್ಯಾನಿಕ್ ಆಗಿ ಇಲ್ಲಿಗೆ ಬಂದಿದ್ನಿ, ಅದಕ್ಕೆ ನಾನು ದುಡ್ಡು ಕಟ್ಟಿಲ್ಲ ಅಂತ ಹೇಳಿದಾಗ, ಓ ನೀನು ಫ್ರೀಯಾಗಿ ಬಂದು ಇಲ್ಲಿ ಎಲ್ಲಾ ವಸ್ತುಗಳನ್ನ ಎಂಜಾಯ್ ಮಾಡ್ತಾ ಇದೀಯ ಅಂತ ಕೇಳ್ತಾಳೆ. ಆವಾಗ ಅವನು ಎಲ್ಲ ವಿಷಯಗಳನ್ನ ಡಿಸ್ಕಸ್ ಮಾಡಿ ಅವರ ವಿಷಯಗಳೆಲ್ಲ ಒಂದು ಮನೆಯಲ್ಲಿ ಏನ್ ಮಾಡ್ತಿದ್ರೆ ಎಲ್ಲ ತಿಳ್ಕೊಂತಾಳೆ. ಮತ್ತೆ ಅವನು ಹೇಳ್ತಾನೆ, ಅವನು ಡ್ಯಾನ್ಸ್ ಆಗಿರೋ ಒಂದು ಎಲ್ಲಾ ವಸ್ತುಗಳನ್ನ ತೋರಿಸ್ತಾನೆ. ಅಲ್ಲಿರೋ ಫುಟ್ಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಡ್ಯಾನ್ಸ್ ನ ಆಗಿರ್ಬೋದು, ಮೂವೀಸ್ ನ ಆಗಿರ್ಬೋದು, ಮತ್ತೆ ಡ್ರಿಂಕ್ಸ್ ಎಲ್ಲಾನ ತೋರಿಸ್ತಾನೆ. ಮತ್ತೆ ಅವರು ಸತ್ತೋಗ್ತೀವಿ ಅನ್ನೋ ಒಂದು ಭಯದಿಂದ ಎಲ್ಲ ಬಿಟ್ಬಿಟ್ಟು ಮತ್ತೆ ಆ ಹುಡುಗಿಗೆ ಪ್ರಪೋಸ್ ನ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಅವನು. ಒಂದು ಮನೆಯನ್ನ ತಯಾರು ಮಾಡಿ ಒಂದು ರೋಬೋಟ್ ಇಂದ ಒಂದು ಲೆಟರ್ ನ ಸಿದ್ಧ ಮಾಡಿ ಆ ಹುಡುಗಿ ಹತ್ರ ಕಳಿಸ್ತಾನೆ. ಆವಾಗ ಆ ಲೆಟರ್ ನ ನೋಡ್ಬಿಟ್ಟು ಆ ಹುಡುಗಿಯ ಡೇಟ್ಗೆ ಕರೆದಿರ್ತಾನೆ ಆ ಲೆಟರ್ ಅಲ್ಲಿ. ಆವಾಗ ಸರಿ ಓಕೆ ಲವ್ you to ಅಂತ ಆ ಮೆಸೇಜ್ ನ ರಿಪ್ಲೈ ಮಾಡಿ ಆ ರೋಬೋಟ್ಗೆ ಕೊಟ್ಟು ಮತ್ತೆ ಕಳಿಸ್ತಾಳೆ. ಆವಾಗ ಅವನು ರೆಡಿಯಾಗಿ ಮಾರನೇ ದಿವಸ ಆ ಹುಡುಗಿನ ಡೇಟ್ಗೆ ಕರ್ಕೊಂಡು ಹೋಗೋದಕ್ಕೆ ಒಂದು ಸೂಟ್ ನ ತಯಾರು ಮಾಡ್ಕೊಂಡು ಅಲ್ಲಿಗೆ ಬರ್ತಾನೆ. ಅಲ್ಲಿಗೆ ಬಂದ್ಬಿಟ್ಟು ಇಬ್ರು ಡ್ರಿಂಕ್ ಕುಡಿಯೋದಕ್ಕೆ ಆ ರೋಬೋಟ್ ಹತ್ರ ಹೋಗ್ತಾರೆ. ಆ ರೋಬೋಟ್ಗೆ ಹೇಳ್ತಾರೆ, ನಾವಿಬ್ರು ಡೇಟಿಂಗ್ ಅಲ್ಲಿ ಇದೀವಿ ಅಂತ. ಆ ರೋಬೋಟ್ ಕಂಗ್ರಾಚುಲೇಷನ್ಸ್ ಹೇಳಿ ಅವ್ರಿಗೆ ಡ್ರಿಂಕ್ ನ ಕೊಡುತ್ತೆ. ಆದ್ರೆ ಅವನು ಒಂದು ವಿಷಯ ತೋರ್ಸಿರಲ್ಲ, ಅದೇ ಸ್ಪೇಸ್. ಅವರಿಬ್ರು ಸೂಟುಗಳನ್ನ ಹಾಕೊಂಡು ನಕ್ಷತ್ರ ಮಂಡಲ ವ್ಯೂ ನ ನೋಡೋದಕ್ಕೆ ಆಚೆಗಡೆ ಬರ್ತಾರೆ. ಅವರಿಬ್ರು ಸೇರಿ ನಕ್ಷತ್ರ ಮಂಡಲವನ್ನ ವ್ಯೂ ನ ನೋಡಿ ಎಂಜಾಯ್ ಮಾಡ್ತಾರೆ.
Wow.
ಅವರಿಬ್ರು ಎಂಜಾಯ್ ಮಾಡಿದ ತಕ್ಷಣ ಮತ್ತೆ ಆಚೆಗಡೆ ಬಂದು ಜಿಮ್ ಆ ಹುಡುಗಿಗೆ ಪ್ರಪೋಸ್ ಮಾಡ್ತಾನೆ. ಅವಾಗ ಇವರಿಬ್ರು ಆಕ್ಸೆಪ್ಟ್ ಮಾಡಿ ಯಾವುದೇ ಬಾಧೆ ಇಲ್ದಿರ ಅವರಿಬ್ರು ಒಂದಾಗ್ಬಿಟ್ಟು ಅಲ್ಲಿ ಎಂಜಾಯ್ ನ ಮಾಡ್ತಿರ್ತಾರೆ ಆ ಒಂದು ವಿಷಯಗಳನ್ನ. ಒಂದು ದಿನ ಜಿಮ್ ಅಲ್ಲಿರೋ ಒಂದು ವಸ್ತುಗಳಲ್ಲಿ ರೋಜಾ ಹೂಗಳನ್ನ ನೋಡಿ ಆ ಹುಡ್ಗಿಗೆ ಕೊಟ್ಟು ಆ ಹುಡ್ಗಿನ ಇಂಪ್ರೆಸ್ ಮಾಡ್ತಾನೆ. ಒಂದು ದಿವಸ ಬಂದ್ಬಿಟ್ಟು ಎ ಐ ಒಂದು ವಿಷಯಗಳನ್ನ ಹೇಳುತ್ತೆ, ನಾವು ಸೂರ್ಯಮಂಡಲದ ಪಕ್ಕದಲ್ಲೇ ಹೋಗ್ತಾ ಇದ್ದೀವಿ, ಆ ವ್ಯೂ ನ ಎಂಜಾಯ್ ಮಾಡಿ ನೋಡಿ ಅಂತ ಅಲ್ಲಿರೋ ಒಂದು ವಿಷಯಗಳನ್ನ ನೋಡ್ತಾರೆ. ಸೂರ್ಯಮಂಡಲದ ಪಕ್ಕದಲ್ಲೇ ಹೋಗ್ತಾ ಇರೋ ವ್ಯೂ ನ ನೋಡಿ ಅವರಿಬ್ರು ಎಂಜಾಯ್ ಮಾಡ್ತಾರೆ. ಆವತ್ತೇ ಆರೋರನ ಬರ್ತ್ಡೇ ಆಗಿತ್ತು. ಅವತ್ತು ರಿಂಗ್ ನ ಕೊಟ್ಟು ಪ್ರಪೋಸ್ ಮಾಡ್ಬೇಕು ಅಂತ ಜಿಮ್ ಡಿಸೈಡ್ ಆಗ್ತಾನೆ. ಆ ಒಂದು ಸಂತೋಷದಲ್ಲಿ ರೋಬೋಟ್ ಆ ವಿಷಯನ ಹೇಳ್ಬಿಡುತ್ತೆ, ನಿಮ್ಮನ್ನ ಆಚೆಗಡೆ ತಂದಿತ್ತು ಆ ಒಂದು ಚೇಂಬರ್ ಇಂದ ಜಿಮ್ ಅಂತ. ಆದ್ರೆ ಆ ಹುಡುಗಿ ಕೇಳ್ತಾಳೆ, ನೀನೇನ ತಂದಿತ್ತು ನನ್ನನ್ನ ಆ ಚೇಂಬರ್ ಇಂದ? ಆ ನೂರ ಇಪ್ಪತ್ತು ವರ್ಷಗಳು ನಾನು ಮಲ್ಕೊಂಡಿರ್ಬೇಕಾಗಿತ್ತು, ನಿನ್ನಿಂದ ನಾನು ಆಚೆ ಬಂದ ಅಂದ್ಬಿಟ್ಟು ಆ ಹುಡುಗಿ ಅವನ್ನ ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವ್ ಎಲ್ಲ ವಿಷಯಗಳಲ್ಲಿ ಅವನ್ನ ಅವಾಯ್ಡ್ ಮಾಡ್ತಾ ಇರ್ತಾಳೆ. ಒಂದು ದಿನ ಬಂದ್ಬಿಟ್ಟು ಆ ಹುಡುಗಿ ಕೋಪದಿಂದ ಅವನ್ನ ಹೇಗ್ ಸಿಕ್ಕಿದ್ರೆ ಹಾಗೆ ಕಾಲಲ್ಲಿ ಹೊತ್ತು ಅವನ್ನ ಹೊಡೆಯೋದ್ರ ಮುಖಾಂತರ ಆ ಹುಡುಗಿನ ಕೋಪ ಅನ್ನೋದು ತೀರ್ಸ್ಕೊಂತಾಳೆ. ಆದ್ರೆ ಒಂದು ದಿವಸ ಅವನು ಎಲ್ಲಾನ ಅಗಿತಾ ಇರ್ತಾನೆ. ಅದನ್ನ ನೋಡ್ಬಿಟ್ಟು ಆ ಹುಡುಗಿ ಚೇಂಬರ್ ಅಲ್ಲಿ ಹೋಗಿ ಕುತ್ಕೊಂಡು ಅಳಿತಾ ಇರ್ತಾಳೆ. ಆದ್ರೆ ಮಾರನೇ ದಿವಸ ಅವನು ಅಗದಿತ್ತು ಒಂದು ಮರನ ಒಂದ್ ಪ್ಲೇಸ್ ಅಲ್ಲಿ ಬರೋದಕ್ಕೆ ಇಷ್ಟೆಲ್ಲ ಕಷ್ಟ ಪಟ್ಟಿರ್ತಾನೆ ಜಿಮ್. ಆದ್ರೆ ಒಂದ್ ದಿವಸ ಲಿಫ್ಟ್ ಅಲ್ಲಿ ಹೋಗುವಾಗ ಲಿಫ್ಟ್ ಅಲ್ಲಿ ಸ್ಟಾಪ್ ಆಗೋಗುತ್ತೆ. ಈ ಹುಡ್ಗಿ ಊಟ ತಗೊಂತ ಇರುವಾಗ ಜಾಸ್ತಿ ಊಟ ಅನ್ನೋದು ಇವ್ಳ ಮೇಲೆ ಬಂದ್ಬಿಡುತ್ತೆ. ಅದೇ ಸಮಯದಲ್ಲಿ ಒಂದು ವಾಯ್ಸ್ ಅನ್ನೋದು ಇವ್ರಿಗೆ ಕೇಳಿಸುತ್ತೆ, ಇಲ್ಲಿ ಮರ ನೆಡ್ದವರು ಯಾರೋ ಈ ಪ್ಲೇಸ್ ಅಲ್ಲಿ ನನ್ನ ಒಂದು ಶಿಪ್ಮೆಂಟ್ ಅಲ್ಲಿ ಅಂತ ಕೇಳಿದಾಗ ಅಲ್ಲಿ ಒಬ್ಬ ಬಂದಿರ್ತಾನೆ, ಅವನೇ ಕ್ಯಾಪ್ಟನ್. ಆ ಕ್ಯಾಪ್ಟನ್ ಇಂದ ಆ ರೂಮ್ ನ ಓಪನ್ ಮಾಡಿ ಅಲ್ಲಿಗೆ ಹೋಗಿ ಅಲ್ಲಿರೋ ಸಮಸ್ಯೆ ಏನು ಎಲ್ಲ ತಿಳ್ಕೊಂತಾರೆ. ಆದ್ರೆ ಅಲ್ಲಿ ಸಮಸ್ಯೆಗಳನ್ನೋದು ಜಾಸ್ತಿ ಉಟ್ಕೊಂಡಿರುತ್ತೆ. ಇದು ಎರಡು ವರ್ಷಗಳ ಹಿಂದೆ ಉಟ್ಕೊಂಡಿರೋ ಸಮಸ್ಯೆಗಳು. ಈ ಚೇಂಬರ್ ಅಲ್ಲಿ ಜಾಸ್ತಿ ತಪ್ಪುಗಳನ್ನೋದು ನಡೆದಿದೆ, ಯಾವ್ದೋ ಒಂದು ವಸ್ತು ಅನ್ನೋದು ಇದಕ್ಕೆ ಡ್ಯಾಶ್ ಹೊಡೆದಿದೆ ಅಂತ ಚೆಕ್ ಮಾಡಿ ಈ ವಿಷಯಗಳನ್ನೆಲ್ಲ ತಿಳ್ಕೊಂತಾರೆ. ಆದ್ರೆ ಒಂದು ದಿವಸ ಗ್ರಾವಿಟಿ ಇಂದ ಆ ಶಿಪ್ಮೆಂಟ್ ಅನ್ನೋದು ಜಾಸ್ತಿ ಆಫ್ ಆಗೋಗ್ಬಿಟ್ಟು ಅಲ್ಲಿರೋ ವಾಟರ್ ಇವ್ರಿಗೆಲ್ಲ ಜಾಸ್ತಿ ತೊಂದರೆ ಅನ್ನೋದು ಕೊಡುತ್ತೆ. ಇದರಿಂದ ಅವರು ಈ ಶಿಪ್ ಅನ್ನೋದು ಇನ್ ಎರಡ್ ಮೂರ್ ದಿವಸಗಳಲ್ಲಿ ನಾಶ ಆಗೋಗ್ಬಿಡ್ತೈತೆ, ಇದ್ರ ಸಮಸ್ಯೆ ಅನ್ನೋದು ಎಲ್ಲಿ ಸ್ಟಾರ್ಟ್ ಆಗಿದೆ ಅಂತ ನಾವು ನೋಡ್ಲೇಬೇಕು, ಇದರಿಂದ ನಮ್ಗೆ ತೋರಿಸ್ತಾ ಇಲ್ಲ, ನಾವು ಬೇಸ್ಮೆಂಟ್ ಗೆ ಹೋಗಿ ಡೈರೆಕ್ಟ್ ಆಗಿ ಚೆಕ್ ಮಾಡೋಣ ಅಂತ ಅಲ್ಲಿಗೆ ಹೋಗ್ತಾರೆ. ಆದ್ರೆ ಅಲ್ಲಿಗೆ ಹೋಗಿದ್ದೆ ಈ ಕ್ಯಾಪ್ಟನ್ಗೆ ತಲೆ ಸುತ್ತಿ ಕೆಳಗಡೆ ಬಿದ್ದೋದಾಗ ಅವನು ಚಿಕಿತ್ಸೆಗೆ ಕರ್ಕೊಂಡು ಹೋಗಿ ಅವನ ಬಾಡಿಯಲ್ಲಿ ಚೆಕ್ ಮಾಡ್ತಾರೆ. ಆವಾಗ ಅವನಿಗೆ ಏಳ್ನೂರು ತೊಂದರೆಗಳನ್ನೋದು ಅವನ ಬಾಡಿಯಲ್ಲಿ ಐತೆ ಅಂತ ರೋಬೋಟ್ ಹೇಳುತ್ತೆ. ಮತ್ತೆ ಅವನು ಹೋಗಿ ರೆಸ್ಟ್ ತಗೊಂತಾನೆ. ಮಾರನೇ ದಿವಸ ಅಲ್ಲಿರೋ ರೋಬೋಟ್ಗಳು ಎಲ್ಲ ಗ್ರಾವಿಟಿ ಅನ್ನೋದು ಶೇಕ್ ಆಗ್ಬಿಟ್ಟು ಕೆಳಗಡೆ ಬಿದ್ದೋಗ್ತಾ ಇರುತ್ತೆ. ಅವನ ಹತ್ರಕ್ಕೆ ಬಂದಾಗ ಅವನು ವಾಚ್ ಅನ್ನೋದು ಅವನಿಗೆ ಕೈಗೆ ಕೊಟ್ಬಿಟ್ಟು ಅವನು ಸತ್ತೋಗ್ಬಿಡ್ತಾನೆ ಆ ಟೈಮ್ಗೆ. ಆವಾಗ ಅವರಿಬ್ರು ಸೇರಿ ಇದನ್ನ ಹೆಂಗ ಸರಿ ನಾವು ಪರಿಹಾರ ನೋಡ್ಲೇಬೇಕು, ಆ ಬೇಸ್ಮೆಂಟ್ ಅಲ್ಲಿ ನಾವು ಚೆಕ್ ಮಾಡ್ಲೇಬೇಕು ಏನ್ ತೊಂದ್ರೆ ಇದ್ರೆ ಅಂತ ಕೇಳಿದಾಗ, ಆದ್ರೆ ಆ ಹುಡ್ಗಿ ಹೇಳ್ತಾಳೆ ನೀನ್ ಒಬ್ನೇ ಮಾಡ್ತೀಯ ಅಂತ ಹೇಳ್ದಾಗ, ಇಲ್ಲ ನಿನ್ನ ಸಹಾಯ ನನಗೆ ಬೇಕು ಅಂತ ಅವ್ರಿಬ್ರು ಹೋಗೋವಾಗೂ ಜಾಸ್ತಿ ತೊಂದ್ರೆಗಳನ್ನೋದು ಉಂಟಾಗುತ್ತೆ. ಆ ಬೇಸ್ಮೆಂಟ್ ಗೆ ಹೋಗಿ ಏನ್ ತೊಂದ್ರೆ ಅಂತ ಚೆಕ್ ಮಾಡ್ತಾರೆ. ಆವಾಗ ರೋಬೋಟ್ಗಳೆಲ್ಲ ಅವ್ರ ಪಾಡಿಗೆ ಅವು ಏನ್ ಸಿಕ್ತಾರೆ ಅದು ಬಿಸಾಕ್ತಾ ಇರ್ತೆ. ಅಲ್ಲಿ ಹೋಗ್ಬಿಟ್ಟು ಆ ರೋಬೋಟ್ಗೆ ಚಿಪ್ ಅನ್ನೋದು ತೆಗೆದ್ ಬಿಡ್ತಾನೆ. ಬೇಸ್ಮೆಂಟ್ ಗೆ ಹೋಗ್ಬಿಟ್ಟು ಅಲ್ಲಿರೋ ತೊಂದ್ರೆನ ನೋಡ್ತಾ ಇರ್ತಾನೆ. ಆದ್ರೆ ಒಂದು ರೂಮಲ್ಲಿ ಮಾತ್ರ ಆ ಬೇಸ್ಮೆಂಟ್ ಓಪನ್ ಆಗೋದಿಲ್ಲ. ಆವಾಗ ಅದನ್ನ ಓಪನ್ ಮಾಡಿದಾಗ ಆ ಬೇಸ್ಮೆಂಟ್ ಅಲ್ಲಿ ಒಂದು ಹೋಲ್ ಅನ್ನೋದು ಬಿದ್ದಿರುತ್ತೆ. ಅದನ್ನ ನೋಡ್ಬಿಟ್ಟು ಪಕ್ಕದಲ್ಲಿರೋ ಒಂದು ವಸ್ತುನ ತಗೊಂಡು ಅದನ್ನ ಫ್ರೀಸ್ ಮಾಡಾಕ್ ಬಿಡ್ತಾನೆ. ಆದ್ರೆ ಅಲ್ಲಿ ಕುತ್ಕೊಂಡು ನೋಡಿದಾಗ ಇದು ಇವಾಗ ಸ್ಟಾರ್ಟ್ ಆಗಿರೋದಲ್ಲ, ಜಾಸ್ತಿ ದಿನಗಳಿಂದ ಸ್ಟಾರ್ಟ್ ಆಗಿರೋದು. ಅಲ್ಲಿ ಒಂದು ಹೋಲ್ ಅಲ್ಲ, ಜಾಸ್ತಿ ಹೋಲ್ಗಳನ್ನೋದು ಬಿದ್ದಿರುತ್ತೆ. ಇದರ ತೊಂದ್ರೆ ಏನನ್ನೋದು ಕರೆಕ್ಟ್ ಆಗಿ ನಾವು ನೋಡ್ಬೇಕು ಅಂತ ಅಲ್ಲಿಗೆ ಹೋದಾಗ ಒಂದು ಚೇಂಬರ್ ಅಲ್ಲಿ ಬೆಂಕಿ ಅನ್ನೋದು ಸುತ್ತಾ ಇರುತ್ತೆ. ಆ ಬೆಂಕಿಯಿಂದ ಅಲ್ಲಿರೋ ಚಿಪ್ಪುಗಳು ನಾಶ ಆಗೋಗ್ಬಿಟ್ಟಿರುತ್ತೆ. ಅವ್ನ್ ಹೇಳ್ತಾನೆ ಇಲ್ಲಿ ಎಲ್ಲದಕ್ಕೂ ಸ್ಪೇರ್ ಪಾರ್ಟ್ಗಳನ್ನೋದು ಐತೆ, ಇದನ್ನ ನಾವು ಸರಿ ಮಾಡ್ಬೋದು ಅಂತ ಬೇಸ್ಮೆಂಟ್ ಹೋಗ್ಬಿಟ್ಟು ಆ ಎಕ್ಸ್ಟ್ರಾ ಚಿಪ್ ನ ಎತ್ಕೊಂಡ್ ಬಂದು ಅಲ್ಲಿ ಅಳವಡಿಕೆ ಮಾಡ್ತಾನೆ. ಅದು ಮಾಡಿದ್ದೆ ಆ ಬೆಂಕಿ ಅನ್ನೋದು ಇನ್ನ ಜಾಸ್ತಿ ಆಗ್ತಾ ಇರುತ್ತೆ. ಅದು ಆಟೋಮೆಟಿಕ್ ಆಗಿ ಬೆಂಕಿ ಆಫ್ ಆಗೋದಕ್ಕೆ ಕಂಪ್ಯೂಟರ್ಗೆ ಆರ್ಡರ್ಸ್ ಅನ್ನೋದು ಪಾಸ್ ಮಾಡ್ತಾರೆ. ಆದ್ರೆ ಅದು ಆಟೋಮೆಟಿಕ್ ಆಗಿ ಆಫ್ ಆಗಲ್ಲ, ನೀವು ಮ್ಯಾನ್ಯುವಲ್ ಆಗಿ ಆಫ್ ಮಾಡ್ಬೇಕು ಅಂತ ಒಂದು ವಸ್ತುನ ತೋರಿಸುತ್ತೆ. ಆದ್ರೆ ಎಷ್ಟು ಮ್ಯಾನ್ಯುವಲ್ ಆಗಿ ಅದನ್ನ ಅವ್ರು ಆಫ್ ಮಾಡೋದಕ್ಕೂ ನೋಡಿದ್ರು ಅದು ಆಫ್ ಆಗಲ್ಲ. ಯಾಕಂದ್ರೆ ಆ ಬೆಂಕಿ ಆಚೆಗಡೆ ಹೋಗೋದಕ್ಕೆ ಒಂದು ಬಾಗ್ಲು ಅನ್ನೋದು ಇರುತ್ತೆ. ಆ ಬಾಗ್ಲು ಇವ್ರು ಎಷ್ಟು ಓಪನ್ ಮಾಡಿದ್ರು ಅದು ಓಪನ್ ಆಗ್ತಿರಲ್ಲ. ಅಲ್ಲಿಗೆ ನಾನೇ ಹೋಗಿ ಅದನ್ನ ಓಪನ್ ಮಾಡ್ತೀನಿ, ನೀನು ನನ್ಗೆ ಟಚ್ ಅಲ್ಲಿರೋ ಈ ಒಂದು ಮೈಕಿಂದ ಅಂತ ಆ ಸ್ಪೇಸ್ ಸೂಟ್ ನ ಹಾಕೊಂಡು ಆ ಬೆಂಕಿ ಹೋಗೋ ಒಂದು ದಾರಿನ ಓಪನ್ ಮಾಡೋದಕ್ಕೆ ಆ ಬಾಗ್ಲ ಹತ್ರ ಸ್ಪೇಸ್ ಸೂಟ್ ನ ಹಾಕೊಂಡು ಹೋಗ್ತಾನೆ. ಆವಾಗ ಹುಡ್ಗಿ ಹೇಳ್ತಾಳೆ, ನೀನ್ ಇಲ್ಲ ಅಂದ್ರೆ ನಾನು ಬದುಕಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಸ್ಪೇಸ್ ಸೂಟ್ ನ ಹಾಕೊಂಡು ಅಲ್ಲಿಗೆ ಕಳಿಸ್ತಾಳೆ. ಅದೇ ಸಮಯಕ್ಕೆ ಅಲ್ಲಿ ಅವನು ಮ್ಯಾನುವಲ್ ಆಗಿ ಬಾಗಿಲು ತೆಗೆಯೋದಷ್ಟಕ್ಕೆ ಇಲ್ಲಿ ಮ್ಯಾನುವಲ್ ಆಗಿ ಆ ಬಟನ್ ಎಳಿಬೇಕಾಗುತ್ತೆ. ಅದೇ ಸಮಯಕ್ಕೆ ಆ ಹುಡ್ಗಿ ಬಂದು ಅಲ್ಲಿರೋ ಬಿಸಿಗೆ ಎಲ್ಲಾ ವಸ್ತುಗಳು ಬಿಸಿ ಆಗೋಗ್ಬಿಟ್ಟು ಅದನ್ನ ಮುಟ್ಕೊಳ್ಳೋದಕ್ಕೂ ಆಗದೆ ಪರಿಸ್ಥಿತಿ ಅಲ್ಲಿಗೆ ಬಂದಿರುತ್ತೆ. ಅದೇ ಸಮಯಕ್ಕೆ ಅವನು ಅಲ್ಲಿ ಡೋರ್ ಓಪನ್ ಮಾಡಿ ಅಲ್ಲಿಗೆ ಹೋಗ್ತಾನೆ. ಆದ್ರೆ ಅಲ್ಲಿ ಡೋರ್ ಓಪನ್ ಮಾಡ್ತಿರುವಾಗ ಆಟೋಮೆಟಿಕ್ ಆಗಿ ಅದು ಕ್ಲೋಸ್ ಆಗೋಗ್ಬಿಡ್ತಾ ಇರುತ್ತೆ. ಯಾಕಂದ್ರೆ ಇಲ್ಲಿ ವಸ್ತುಗಳನ್ನೋದು ಜಾಸ್ತಿ ನಾಶ ಆಗೋಗ್ಬಿಟ್ಟಿರ್ತವೆ. ಆ ಬಾಗಿಲನ್ನ ತೆಗೆದ್ಬಿಟ್ಟು ಅವನು ಅಲ್ಲಿಂದ ಬರೋದಕ್ಕೆ ಆಗಲ್ಲ, ಯಾಕಂದ್ರೆ ಅದು ಆಟೋಮೆಟಿಕ್ ಆಗಿ ಕ್ಲೋಸ್ ಆಗ್ತಾ ಇರುತ್ತೆ. ಅದನ್ನ ಹೇಳ್ಬಿಟ್ಟು ನಾನು ಓಪನ್ ಮಾಡಿ ಇರ್ತೀನಿ, ಯಾಕಂದ್ರೆ ಐದು ಸಾವಿರ ಪ್ಯಾಸೆಂಜರ್ಸ್ ಅನ್ನೋದು ಈ ಒಂದು ಶಿಪ್ಮೆಂಟ್ ನಲ್ಲಿ ಇದ್ದಾರೆ, ನಾವಿಬ್ರು ಸತ್ತೋದ್ರು ಪರವಾಗಿಲ್ಲ, ಈ ಶಿಪ್ ನ ಕಾಪಾಡ್ಬೇಕು ಅಂತ ಇಬ್ರು ಸೇರಿ ಅವನು ಅಲ್ಲೇ ಬಾಗಿಲ್ನ ಓಪನ್ ಮಾಡಿ ಇಟ್ಕೊಂತಾನೆ. ಆವಾಗ ಆ ಹುಡುಗಿ ಆ ಬೆಂಕಿ ಹೋಗೋ ಒಂದು ಬಾಗಿಲ್ನ ಓಪನ್ ಮಾಡ್ತಾಳೆ. ಆವಾಗ ಅವನು ಆ ಬೆಂಕಿ ಹೋಗೋ ದಾರಿನ ಓಪನ್ ಮಾಡ್ಕೊಂಡೇ ಇರ್ತಾನೆ. ಆದ್ರೆ ಆ ಬೆಂಕಿ ಬರೋ ಸ್ಪೀಡ್ಗೆ ಅವನು ಆಚೆಗಡೆ ಬಂದ್ಬಿಡ್ತಾನೆ. ಆದ್ರೆ ಅವನು ಹಾಕೊಂಡಿರೋ ಸ್ಪೇಸ್ ಸೂಟ್ ಅನ್ನೋದು ಜಾಸ್ತಿ ಬೆಂಕಿ ಪ್ರೂಫ್ ಆಗಿರುತ್ತೆ. ಬುಲೆಟ್ ಪ್ರೂಫ್ ಟೈಪ್ ಅಲ್ಲಿ ಯಾವುದೇ ಒಂದು ಬೆಂಕಿನ ತಡ್ಕೊಳ್ಳೋ ಶಕ್ತಿಯಿಂದ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಅಲ್ಲಿಂದ ಅವನು ತಪ್ಸ್ಕೊಂಡ್ರು ಸಾರೆ ಅವನು ಮತ್ತೆ ಶಿಪ್ಗೆ ಹೋಗೋದಕ್ಕೆ ಕೇಬಲ್ ಅನ್ನೋದು ಕಟ್ಟಾಗೋಗ್ಬಿಟ್ಟಿರುತ್ತೆ. ಮತ್ತೆ ಅವನು ಮೈಕಲ್ಲಿ ಹೇಳ್ತಾನೆ, ನಾನು ಹಿಂಗೆ ತಪ್ಸ್ಕೊಂಡ್ಬಿಟ್ಟಿದ್ದೀನಿ ಅಂತ. ಮತ್ತೆ ಆ ಹುಡ್ಗಿ ಆ ಸ್ಪೇಸ್ ಶೂಟ್ ನ ಹಾಕೊಂಡು ಅವನ್ನ ಕಾಪಾಡೋದಕ್ಕೆ ಹೋಗಿ ಕಷ್ಟಪಟ್ಟು ಅವನ್ನ ಕಾಪಾಡಿ ಮತ್ತೆ ಆ ಶಿಪ್ ಒಳಗಡೆ ತಗೊಂಡ್ ಬರ್ತಾಳೆ. ಅವನಿಗೆ ಉಸಿರಾಟ ಅನ್ನೋದು ಆಡ್ತಾ ಇರಲ್ಲ, ಅವನ ಭಾಗಗಳು ಚಲನೆಯಲ್ಲಿ ಇರೋದಿಲ್ಲ. ಚಿಕಿತ್ಸೆಗೆ ಕರ್ಕೊಂಡ್ಬಂದು ಆ ರೋಬೋಟ್ ಅಲ್ಲಿ ಇರೋ ಒಂದು ಎಲ್ಲ ವೈದ್ಯಕೀಯ ಚಿಕಿತ್ಸೆಗಳನ್ನ ಅವನ ಬಾಡಿ ಮೇಲೆ ಪ್ರಯೋಗಕ್ಕೆ ಮಾಡ್ತಾಳೆ. ಅವನು ಲಾಸ್ಟ್ಗೆ ಬದುಕ್ತಾನೆ. ಬದುಕಿಸ್ಕೊಂಡು ಅವರಿಬ್ರು ಸೇರಿ ಅಲ್ಲಿರೋ ವಸ್ತುಗಳನ್ನೆಲ್ಲ ಸಿದ್ಧ ಮಾಡಿ ಆ ರೋಬೋಟ್ಗೆ ಎಲ್ಲ ನಾಶ ಆಗೋಗ್ಬಿಟ್ಟಿರುತ್ತೆ. ಮತ್ತೆ ಅದನ್ನ ಸರಿ ಮಾಡಿ ಆ ರೋಬೋಟ್ಗೆ ಸರಿಯಾಗಿ ಚಿಪ್ನ ಹಾಕ್ತಾಳೆ. ಅವನು ಒಂದು ಚೇಂಬರ್ ನ ಹುಡುಕಿರ್ತಾನೆ. ಆವಾಗ ಆ ಚೇಂಬರ್ ಅಲ್ಲಿ ಒಬ್ರು ಮಾತ್ರ ಮತ್ತೆ ಎಂಬತ್ತೆಂಟು ವರ್ಷಗಳನ್ನೋದು ನಿದ್ದೆಗೆ ಹೋಗೋದು. ಅವರು ಹೊಸ ಗ್ರಹಕ್ಕೆ ಹೊಸ ಒಂದು ಇನೋವೇಷನ್ಗೆ ಜೀವನ ಈ ಒಂದು ಶಿಪ್ಮೆಂಟ್ ಅಲ್ಲೇ ನಾವು ಬದುಕೋಣ, ಆ ಒಂದು ತೊಂಬತ್ತು ವರ್ಷಗಳು ನಾವು ಬದುಕಿ ಇಲ್ಲೇ ಸತ್ತೋಗ್ಬಿಡೋಣ ಅಂತ ಒಪ್ಕೊಂಡು ಅವರಿಬ್ರು ಜೀವನವನ್ನ ನಡೆಸ್ತಾರೆ.
ಮೂವಿ ಮಾತ್ರ ಸೂಪರಾಗಿದೆ.
ಅವರು ಸಂತೋಷವಾಗಿರೋ ಒಂದು ಶಾರ್ಟ್ ನ ಕಟ್ ಮಾಡಿ ಮತ್ತೆ ಎಂಬತ್ತೆಂಟು ವರ್ಷಗಳ ಆದ್ಮೇಲೆ ಶಾರ್ಟ್ ಅನ್ನೋದು ಓಪನ್ ಆಗುತ್ತೆ. ಆವಾಗ ಆ ಚೇಂಬರ್ ಅಲ್ಲಿ ಎಲ್ಲ ಮಲ್ಕೊಂಡಿರೋರೆಲ್ಲ ಎದ್ದೇಳ್ತಾರೆ. ಆವಾಗ ಅವರು ಬರೋದಷ್ಟಿಗೆ ಅಲ್ಲೇ ಗೊತ್ತಾಗುತ್ತೆ, ಅಲ್ಲಿ ಒಂದು ಹೊಸ ಭೂಮಿಯನ್ನೇ ಈ ಶಿಪ್ಮೆಂಟ್ ಅಲ್ಲಿ ಅವರು ತಯಾರು ಮಾಡಿರ್ತಾರೆ. ಅಲ್ಲಿ ಪರಿಸರವನ್ನ ಸ್ವಚ್ಛತೆಯಿಂದ ಅವರು ಅಲ್ಲಿ ಜೀವನವನ್ನ ನಡೆಸಿರ್ತಾರೆ. ಇದನ್ನೆಲ್ಲ ಅರೋರಾ ಒಂದು ಬುಕ್ ಅಲ್ಲಿ ರೆಕಾರ್ಡ್ ಮಾಡಿ ಬಿಟ್ಟಿರ್ತಾಳೆ. ಅವರು ಅದನ್ನ ನೋಡಿ ಆಶ್ಚರ್ಯ ಪಡುತ್ತಿರುವ ಸಂದರ್ಭದಲ್ಲಿ ಈ ಮೂವಿ ಅನ್ನೋದು ಎಂಡ್ ಆಗುತ್ತೆ. ಈ ವಿಡಿಯೋ.
ಮೂವಿ ಮಾತ್ರ ಸೂಪರಾಗಿತ್ತು. ನಿಜವಾಗ್ಲೂ ಎಲ್ಲರೂ ನೋಡಲೇಬೇಕು ಈ ಫಿಲಮು, ಅಷ್ಟು ಸಖತ್ತಾಗಿದೆ. ನಮ್ಮ ಮುಂದಿನ ಜನ್ರೇಷನ್ ಈ ಥರ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಈಗಿರೋ ಪಾಪ್ಯುಲೇಷನಲ್ಲಿ, ಈಗಿರೋ ಒಂದು ಏನಂತಾರೆ ಪೊಲ್ಯೂಷನಲ್ಲಿ ಈ ಥರ ಆದರೂ ಆಗ್ಬೋದು. ನಾವು ಥರ ನಾವು ಈ ಥರ ಒಂದು ನೆಕ್ಸ್ಟ್ ಭೂಮಿನ ಕ್ರಿಯೇಟ್ ಮಾಡಿ ಈ ಥರ ಜನಗಳನ್ನ ಕಳಿಸಿದ್ರು ಕಳಿಸ್ಬೋದು. ಅಲ್ಲಿ ಚಂದ್ರನ ಮೇಲೆ ಮಾಡ್ತಿದ್ದಾರಲ್ಲ ಆ ಥರ, ಗೊತ್ತಿಲ್ಲ. ಸೊ ಇಷ್ಟ ಆದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching.